Republic Kannada tag line ನಿಮ್ಮ ಧ್ವನಿ. ಅಂದ್ರೆ ಯಾರಿಗೆಲ್ಲರ ಧ್ವನಿಯನ್ನ ಸರ್ಕಾರ ಅಥವಾ ಕಾನೂನಿನ ವ್ಯವಸ್ಥೆವರೆಗೆ ತಲುಪಿಸ್ಲಿಕ್ಕೆ ಸಾಧ್ಯವಾಗ್ತಿರೋದಿಲ್ವೋ ಅಥವಾ ಕಷ್ಟ ಆಗ್ತಿರುತ್ತೋ ಅಥವಾ ಯಾರ ಧ್ವನಿ ತಲುಪಲಿಕ್ಕೆ ಅನೇಕ ಅಡಚಣೆಗಳಿರುತ್ತೋ ಅವರ ಪರವಾಗಿ republic Kannada ಕೆಲಸ ಮಾಡುತ್ತೆ. ಅದರಲ್ಲೂ ವಿಶೇಷವಾಗಿ ಹೆಣ್ಮಕ್ಳು. ಹುಬ್ಬಳ್ಳಿಯಲ್ಲಿ ನೇಹಾಂಜಲಿ ಹತ್ಯೆಯಾದ ಸಂದರ್ಭದಲ್ಲೂ ಕೂಡ ಅವರ ಕುಟುಂಬಸ್ಥರ ಪರವಾಗಿ ನಿಂತು ನ್ಯಾಯಕ್ಕಾಗಿ ಹೋರಾಟ ಮಾಡಿದವರ ಪರವಾಗಿ ನಿಂತಿದ್ದು republic Kannada. ಫ್ಯಾಕ್ಟ್, ಬೆಂಗಳೂರಿನಲ್ಲಿ ಕೋರಮಂಗಲದಲ್ಲಿ ಯುವತಿ ಮೇಲೆ ದೌರ್ಜನ್ಯ ಆಯಿತು ಅಂದಾಗ್ಲೂ ಕೂಡ republic Kannada ಗ್ರೌಂಡ್ ರಿಪೋರ್ಟ್ ಮಾಡಿ. ಸೌಜನ್ಯ ಪ್ರಕರಣವನ್ನ ಇತ್ತೀಚೆಗೆ ಕಳೆದ ಒಂದು ವರ್ಷದ ಅವಧಿಯಲ್ಲಿ ಯಾವುದೇ ಮಾಧ್ಯಮಗಳು ಮಾತನಾಡದೇ ಇದ್ದ ಸಂದರ್ಭದಲ್ಲೂ ಕೂಡ ಅದರ ಬಗ್ಗೆ ಮಾತನಾಡಿದ್ದು republic Kannada. ಹಾಗೆಯೇ justice for swathi, haveri ಯಲ್ಲಿ ಮಾರ್ಚ್ 6ರಂದು ಬರ್ಬರವಾಗಿ ಹತ್ಯೆಗೀಡಾದ ಸ್ವಾತಿ, ಆಕೆಯ ಸಾವಿಗೆ ನ್ಯಾಯ ಸಿಗಲೇಬೇಕು ಅಂತ ಹೋರಾಟ ಮಾಡ್ತಿರುವವರ ಪರವಾಗಿ ನಿಂತಿರೋದು ಕೂಡ ನಿಮ್ಮ republic Kannada. ಇನ್ಫ್ಯಾಕ್ಟ್ ಸ್ವಾತಿಯ ಭೀಕರ ಹತ್ಯೆಗೆ ಇಡೀ haveri ಯೇ ಬೆಚ್ಚಿ ಬಿದ್ದಿದೆ. Republic Kannada justice for Swathi ಅಭಿಯಾನದ ಮೂಲಕ ನೊಂದ ಕುಟುಂಬದವರಿಗೆ ಹಾಗೆ ಪ್ರಾಣವನ್ನೇ ಕಳೆದುಕೊಂಡ ಸ್ವಾತಿಗೆ ನ್ಯಾಯ ಕೊಡಿಸುವ ಅಚಲ ನಿರ್ಧಾರವನ್ನ ಕೈಗೊಂಡಿದೆ. ಇದರ ಮಧ್ಯೆ ಹತ್ಯೆ ನಡೆದ ಸ್ಥಳದಿಂದಲೇ ಗ್ರೌಂಡ್ ರಿಪೋರ್ಟ್ ಕೂಡ ಮಾಡ್ತಾ ಇದೆ republic Kannada. ಸ್ವಾತಿ ಹತ್ಯೆಯನ್ನ ಖಂಡಿಸಿ ಪ್ರತಿಭಟನೆಗಳು ನಿರಂತರವಾಗಿ ನಡೀತಾ ಇದೆ. ಇನ್ಫ್ಯಾಕ್ಟ್ ನಾಳೆ ಕೂಡ ಸ್ವಾತಿಯ ಹುಟ್ಟೂರು ಮಾಸೂರು ಬಂದ್ಗೆ ವಿವಿಧ ಸಂಘಟನೆಗಳು ಕರೆ ನೀಡಿವೆ. ಇವತ್ತು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆದ ಒಂದಷ್ಟು ಬೆಳವಣಿಗೆಗಳ ಡೀಟೇಲ್ಸ್ ನಿಮ್ಮ ಮುಂದೆ.
ranebennur ಇನ ಹೊರವಲಯದ ಸ್ವರ್ಣ ಪಾರ್ಕಿಗೆ ಸ್ವಾತಿಯನ್ನ ಕರೆದುಕೊಂಡು ಬಂದಂತ ನಯಾಜ್ ಇದನ್ನಲ್ಲ, ಆಕೆಯನ್ನ ಮನವೊಲಿಸುವಂತ ಪ್ರಯತ್ನವನ್ನ ಮಾಡ್ತಾನೆ.
ಕ್ರೌರ್ಯ, ಅಕ್ಷರಶಃ ರಣಕ್ರೌರ್ಯ. haveri ಯ ರಕ್ಕಸರು ಹಿಂದೂ ಹೆಣ್ಣು ಮಗಳನ್ನ ಭೀಕರವಾಗಿ ಕೊಲೆ ಮಾಡಿದ್ದಾರೆ. ನರ್ಸ್ ಸ್ವಾತಿ ಹತ್ಯೆಗೆ haveri ಬೆಚ್ಚಿ ಬಿದ್ದಿದೆ. ಇಡೀ ಕರ್ನಾಟಕವೇ ರೊಚ್ಚಿಗೆದ್ದಿದೆ. ನಿಮ್ಮ republic Kannada ಕೂಡ justice for swathi ಅಭಿಯಾನ ಮಾಡ್ತಿದೆ. ರಾಜ್ಯಾದ್ಯಂತ haveri ಸ್ವಾತಿ ಹತ್ಯೆಗೆ ಖಂಡನೆ. ನಾಳೆ ಸ್ವಾತಿ ಹುಟ್ಟೂರು ಮಾಸೂರು ಬಂದ್. ಎಸ್, ನರ್ಸ್ ಸ್ವಾತಿ ಹತ್ಯೆ ವಿರುದ್ಧ ಹೋರಾಟದ ಕಹಳೆ ಮೊಳಗಿದೆ. ರಾಜ್ಯಾದ್ಯಂತ ಸ್ವಾತಿ ಹತ್ಯೆ ಖಂಡಿಸಿ ಜನರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸ್ವಾತಿ ಭೀಕರ ಮರ್ಡರ್ಗೆ ನ್ಯಾಯ ಕೇಳ್ತಿದ್ದಾರೆ. ಇತ್ತ ನಾಳೆ ಸ್ವಾತಿ ಹುಟ್ಟೂರು ಮಾಸೂರು ಬಂದ್ಗೆ ಕರೆ ಕೊಡಲಾಗಿದೆ.
ಸ್ವಾತಿ ಹತ್ಯೆ ಹಿಂದೆ ಲವ್ ಜಿಹಾದ್ ಶಂಕೆ ಎದ್ದಿದೆ. ಇದಕ್ಕೆ ರೊಚ್ಚಿಗೆದ್ದಿರೋ ಹಿಂದೂ ಸಂಘಟನೆಗಳು ನಾಳೆ ರಟ್ಟಿಹಳ್ಳಿಯ ಮಾಸೂರು ಬಂದ್ಗೆ ಕರೆ ಕೊಟ್ಟಿವೆ. ವಿಶ್ವ ಹಿಂದೂ ಪರಿಷತ್, ಎಬಿವಿಪಿ ಸೇರಿದಂತೆ ಹಲವು ಹಿಂದೂ ಪರ ಸಂಘಟನೆಗಳು ಬಂದ್ ಘೋಷಿಸಿವೆ. ರಿಪಬ್ಲಿಕ್ನಿಂದ justice for swathi campaign. ಪಾಳು ಬಿದ್ದ ಮನೆಯಲ್ಲಿ ರಕ್ಕಸರ ರಾಕ್ಷಸಿ ಕೃತ್ಯ.
ಈ ದುರ್ಗಾಚರ್ ಮತ್ತೆ ವಿನಯ್ಗೆ ಸರಿಯಾಗಿ ಡ್ರಿಂಕ್ಸ್ ಮಾಡಿಸ್ತಾನೆ. ಅವ್ರು ಮೂರು ಜನ ಪಾರ್ಟಿ ಮಾಡ್ತಾರೆ. ಪಾರ್ಟಿ ಮಾಡಿ ಆದ ನಂತರ ಈ ಸ್ವಾತಿಯನ್ನ ಇವರು ಇದೇ ಜಾಗಕ್ಕೆ ಕರ್ಕೊಂಡು ಬರ್ತಾರೆ. ಡ್ರಿಂಕ್ಸ್ ಮಾಡಿರ್ತಾರೆ. ಆಗ ದುರ್ಗಾಚರ್ ಮತ್ತೆ ವಿನಯ್ ಇಬ್ರು ಸೇರಿ ಸ್ವಾತಿಯ ಎರಡೂ ಕೈಗಳನ್ನ ಹಿಡಿದುಕೊಳ್ತಾರೆ. ಸ್ವಾತಿಯ ಕುತ್ತಿಗೆಯನ್ನ ಇದೇ ಜಾಗದಲ್ಲಿ ಬಿಗಿತಾನೆ. ಬಿಗಿದು ಆಕೆಯ ಪ್ರಾಣ ಪಕ್ಷಿ ಹಾರಿ ಹೋಗುತ್ತೆ.
ಕಲ್ಲು ಬಂಡೆ ನಡುವೆ ಸಿಲುಕಿತ್ತು ನರ್ಸ್ ಸ್ವಾತಿ ದೇಹ.
ಇಲ್ಲಿಗೆ ಬಂದಾಗ 6ನೇ ತಾರೀಕು ಬೆಳಿಗ್ಗೆ 10 ಗಂಟೆ ಸುಮಾರಿಗೆ ಇದೇ ಸ್ಪಾಟ್ ಅಲ್ಲಿ, ಎಕ್ಸಾಕ್ಟ್ ಇದೇ ಸ್ಪಾಟ್ ಅಲ್ಲಿ ಸ್ವಾತಿಯ ಮೃತದೇಹ ಪತ್ತೆ ಆಗುತ್ತೆ. 6ನೇ ತಾರೀಕು ಬೆಳಿಗ್ಗೆ 10 ಗಂಟೆಗೆ ಇಲ್ಲಿ ಏನು ಬಟ್ಟೆ ಒಗೆಯೋರು ಅಥವಾ ಮೀನ್ ಹಿಡಿಯೋರು ಎಲ್ಲ ಇದ್ದಾರೆ. ಅವರು ಐಡೆಂಟಿಫೈ ಮಾಡ್ತಾರೆ. ಐಡೆಂಟಿಫೈ ಮಾಡಿ ಇಲ್ಲೊಂದು ದೇಹ ಇದೆ ಅಂತ ಹೇಳ್ತಾರೆ. ಆನಂತರ ಯಾರದ್ದು ಏನು ಅಂತ ಹೇಳಿ ನೋಡಿದಾಗ ಅದೊಂದು ಅಪರಿಚಿತ ಮೃತದೇಹ ಆಗಿರುತ್ತೆ. ಇಲ್ಲೇ ಸಿಗುತ್ತೆ, ಅಲ್ಲಿ ಕಲ್ಲು ಕಾಣಿಸ್ತಾ ಇದೆಯಲ್ಲ ಅದೇ ಜಾಗದಲ್ಲಿ ಅಪರಿಚಿತ ಮೃತದೇಹ ಸಿಗುತ್ತೆ.
ಒಟ್ನಲ್ಲಿ ನರ್ಸ್ ಸ್ವಾತಿ ಹತ್ಯೆ ದೊಡ್ಡ ಸಂಚಲನವನ್ನೇ ಸೃಷ್ಟಿಸುತ್ತಿದೆ. ಸ್ವಾತಿ ಹತ್ಯೆ ಹಿಂದೆ ಲವ್ ಜಿಹಾದ್ಗೆ ಕರಿನೆರಳು ಕಾಣಿಸ್ತಾ ಇದೆ. ಕೊಂದ ಪಾಪಿಗಳಿಗೆ ಗಲ್ಲು ಶಿಕ್ಷೆಯಾಗಬೇಕು ಅನ್ನೋದೇ ಅಸಂಖ್ಯಾತ ಹಿಂದೂಗಳ ಆಗ್ರಹವಾಗಿದೆ. ರಂಜಿತ್ ಶೇರಿಯಾರ್ ಜೊತೆ Maruti, Republic Kannada, Haveri.
Republic Kannada tag line ನಿಮ್ಮ ಧ್ವನಿ ಅಂದ್ರೆ ಯಾರಿಗೆಲ್ಲರ ಧ್ವನಿಯನ್ನ ಸರ್ಕಾರ ಅಥವಾ ಕಾನೂನಿನ ವ್ಯವಸ್ಥೆವರೆಗೆ ತಲುಪಿಸ್ಲಿಕ್ಕೆ ಸಾಧ್ಯವಾಗ್ತಿರೋದಿಲ್ವೋ ಅಥವಾ ಕಷ್ಟ ಆಗ್ತಿರುತ್ತೋ ಅಥವಾ ಯಾರ ಧ್ವನಿ ತಲುಪಲಿಕ್ಕೆ ಅನೇಕ ಅಡಚಣೆಗಳಿರುತ್ತೋ ಅವರ ಪರವಾಗಿ republic Kannada ಕೆಲಸ ಮಾಡುತ್ತೆ. ಅದರಲ್ಲೂ ವಿಶೇಷವಾಗಿ ಹೆಣ್ಮಕ್ಳು. ಹುಬ್ಬಳ್ಳಿಯಲ್ಲಿ ನೇಹಾಂಜಲಿ ಹತ್ಯೆಯಾದ ಸಂದರ್ಭದಲ್ಲೂ ಕೂಡ ಅವರ ಕುಟುಂಬಸ್ಥರ ಪರವಾಗಿ ನಿಂತು ನ್ಯಾಯಕ್ಕಾಗಿ ಹೋರಾಟ ಮಾಡಿದವರ ಪರವಾಗಿ ನಿಂತಿದ್ದು republic Kannada. ಫ್ಯಾಕ್ಟ್ ಬೆಂಗಳೂರಿನಲ್ಲಿ ಕೋರಮಂಗಲದಲ್ಲಿ ಯುವತಿ ಮೇಲೆ ದೌರ್ಜನ್ಯ ಆಯಿತು ಅಂದಾಗ್ಲೂ ಕೂಡ republic Kannada ಗ್ರೌಂಡ್ ರಿಪೋರ್ಟ್ ಮಾಡಿತ್ತು.
ಸೌಜನ್ಯ ಪ್ರಕರಣ. ಸೌಜನ್ಯ ಪ್ರಕರಣವನ್ನ ಇತ್ತೀಚೆಗೆ ಕಳೆದ ಒಂದು ವರ್ಷದ ಅವಧಿಯಲ್ಲಿ ಯಾವುದೇ ಮಾಧ್ಯಮಗಳು ಮಾತನಾಡದೇ ಇದ್ದ ಸಂದರ್ಭದಲ್ಲೂ ಕೂಡ ಅದರ ಬಗ್ಗೆ ಮಾತನಾಡಿದ್ದು republic Kannada. ಹಾಗೆಯೇ justice for swathi, haveri ಯಲ್ಲಿ ಮಾರ್ಚ್ 6ರಂದು ಬರ್ಬರವಾಗಿ ಹತ್ಯೆಗೀಡಾದ ಸ್ವಾತಿ, ಆಕೆಯ ಸಾವಿಗೆ ನ್ಯಾಯ ಸಿಗಲೇಬೇಕು ಅಂತ ಹೋರಾಟ ಮಾಡ್ತಿರುವವರ ಪರವಾಗಿ ನಿಂತಿರೋದು ಕೂಡ ನಿಮ್ಮ republic Kannada. ಇನ್ಫ್ಯಾಕ್ಟ್ ಸ್ವಾತಿಯ ಭೀಕರ ಹತ್ಯೆಗೆ ಇಡೀ haveri ಯೇ ಬೆಚ್ಚಿ ಬಿದ್ದಿದೆ. Republic Kannada justice for Swathi ಅಭಿಯಾನದ ಮೂಲಕ ನೊಂದ ಕುಟುಂಬದವರಿಗೆ ಹಾಗೆ ಪ್ರಾಣವನ್ನೇ ಕಳೆದುಕೊಂಡ ಸ್ವಾತಿಗೆ ನ್ಯಾಯ ಕೊಡಿಸುವ ಅಚಲ ನಿರ್ಧಾರವನ್ನ ಕೈಗೊಂಡಿದೆ. ಇದರ ಮಧ್ಯೆ ಹತ್ಯೆ ನಡೆದ ಸ್ಥಳದಿಂದಲೇ ಗ್ರೌಂಡ್ ರಿಪೋರ್ಟ್ ಕೂಡ ಮಾಡ್ತಾ ಇದೆ republic Kannada. ಸ್ವಾತಿ ಹತ್ಯೆಯನ್ನ ಖಂಡಿಸಿ ಪ್ರತಿಭಟನೆಗಳು ನಿರಂತರವಾಗಿ ನಡೀತಾ ಇದೆ. ಇನ್ಫ್ಯಾಕ್ಟ್ ನಾಳೆ ಕೂಡ ಸ್ವಾತಿಯ ಹುಟ್ಟೂರು ಮಾಸೂರು ಬಂದ್ಗೆ ವಿವಿಧ ಸಂಘಟನೆಗಳು ಕರೆ ನೀಡಿವೆ. ಇವತ್ತು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆದ ಒಂದಷ್ಟು ಬೆಳವಣಿಗೆಗಳ ಡೀಟೇಲ್ಸ್ ನಿಮ್ಮ ಮುಂದೆ.
ranebennur ಇನ ಹೊರವಲಯದ ಸ್ವರ್ಣ ಪಾರ್ಕಿಗೆ ಸ್ವಾತಿಯನ್ನ ಕರೆದುಕೊಂಡು ಬಂದಂತ ನಯಾಜ್ ಇದನ್ನಲ್ಲ, ಆಕೆಯನ್ನ ಮನವೊಲಿಸುವಂತ ಪ್ರಯತ್ನವನ್ನ ಮಾಡ್ತಾನೆ.
ಕ್ರೌರ್ಯ, ಅಕ್ಷರಶಃ ರಣಕ್ರೌರ್ಯ. haveri ಯ ರಕ್ಕಸರು ಹಿಂದೂ ಹೆಣ್ಣು ಮಗಳನ್ನ ಭೀಕರವಾಗಿ ಕೊಲೆ ಮಾಡಿದ್ದಾರೆ. ನರ್ಸ್ ಸ್ವಾತಿ ಹತ್ಯೆಗೆ haveri ಬೆಚ್ಚಿ ಬಿದ್ದಿದೆ. ಇಡೀ ಕರ್ನಾಟಕವೇ ರೊಚ್ಚಿಗೆದ್ದಿದೆ. ನಿಮ್ಮ republic Kannada ಕೂಡ justice for swathi ಅಭಿಯಾನ ಮಾಡ್ತಿದೆ. ರಾಜ್ಯಾದ್ಯಂತ haveri ಸ್ವಾತಿ ಹತ್ಯೆಗೆ ಖಂಡನೆ.